ಈಗ 3 ವರ್ಷಗಳಿಂದ ಸತತವಾಗಿ MG road ಮುಖ್ಯ ರಸ್ತೆಯಲ್ಲಿ ಅವರೇಕಾಯಿ ವಹಿವಾಟನ್ನ ತೆರವುಗೊಳಿಸಬೇಕು, APMCಗೆ ರೈತ ಕೃಷಿ ಉನ್ನತ ಮಾರುಕಟ್ಟೆಗೆ ಕಳಿಸಬೇಕು ಅಂತೇಳಿ ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ಹೋರಾಟ ಮಾಡಿದ್ದೀವಿ. 3 ವರ್ಷಗಳಿಂದ ಎಲ್ಲರಿಗೂ ಮುಖ್ಯಾಧಿಕಾರಿಗಳಿಗೆ, ಪುರಸಭೆ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಪುರಸಭೆ ಮಾಜಿ ಅಧ್ಯಕ್ಷರು ಅಧ್ಯಕ್ಷರಿದ್ದಾಗ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಇನ್ಸ್ಪೆಕ್ಟರ್ಗೆ ಮನವಿ ಕೊಟ್ಟಿದ್ದೀವಿ. ಈಗಿರುವಂಥ ಗೊರವನಕೊಳ್ಳ ಇನ್ಸ್ಪೆಕ್ಟರ್ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಈಗ ರೀಸೆಂಟಾಗಿ ಈ ವರ್ಷದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, ಆಮೇಲೆ ತಾಲೂಕು ಕಚೇರಿಯಲ್ಲಿ ಮನವಿ ಕೊಟ್ಟಿದ್ದಾರೆ. ಎಲ್ಲಿ ಕೂಡ ಉಪಯೋಗ ಆಗ್ತಾ ಇಲ್ಲ. ಆದ್ದರಿಂದ ರೈತರಿಗೆ ಇವತ್ತು ಈ ರಸ್ತೆನಲ್ಲಿ ಆಂಬುಲೆನ್ಸ್ ಓಡಾಟ ಮಾಡೋದಕ್ಕೆ, ಮತ್ತೆ ಶಾಲಾ ಮಕ್ಕಳು ಹೋರಾಟ ಮಾಡೋದಕ್ಕೆ, ಮತ್ತು ವೆಹಿಕಲ್ಗಳು ಸಾಮಾನ್ಯವಾಗಿ ವೆಹಿಕಲ್ಗಳು ಹೋರಾಟ ಮಾಡೋದಕ್ಕೆ, ಇವತ್ತು ಪೊಲೀಸ್ ಇಲಾಖೆ ವೆಹಿಕಲ್ ಹೋರಾಟ ಮಾಡೋದು ಕೂಡ ನಿನ್ನೆ ಅಡ್ಡ ಆಗಿತ್ತು. APMCಗೆ ಕೃಷಿ ಉನ್ನತ ಮಾರುಕಟ್ಟೆಗೆ ವರ್ಗಾವಣೆ ಮಾಡಿ ಇವತ್ತು ಇಲ್ಲಿ ಏನು ಈ ರಸ್ತೆನಲ್ಲಿ ಇರೋದೇ ಕಿರಿದಾದ ರಸ್ತೆ, ಈ ರಸ್ತೆನಲ್ಲಿ ಎರಡೂ ಕಡೆ ಏನು ಮುಳಬಾಗಿಲು ಸರ್ಕಲ್ ಇಂದ IBವರೆಗೂ ಇವರು ಅವರೇಕಾಯಿ ವಹಿವಾಟು ಮಾಡ್ತಾ ಇದ್ದಾರೆ. ಈ ದಳ್ಳಾಳಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಕಮಿಷನ್ APMC ಮಾರ್ಕೆಟ್ಗೆ ಕೊಡಬೇಕು, ಅಲ್ಲೇ ಅಭಿವೃದ್ಧಿ ಆಗಬೇಕು APMC market. ಇವತ್ತು ಮೊದಲು ಆ ತರಕಾರಿ ಅಂಗಡಿಗಳಿದ್ವು, ಅದನ್ನೆಲ್ಲ ಕಳಿಸಿದ್ವಿ. ಇಲ್ಲಿ ಆ ಪುರಸಭೆ ಬಿಲ್ಡಿಂಗ್ ಅಲ್ಲಿ ನೀರು ಹೋಗಲ್
ಸರ್, ಇದು
ಸೂಚನೆ ಕೊಡೋದಕ್ಕೆ ಈಗ ಮಾಜಿ ಶಾಸಕರಾಗ್ಲಿ ಹಾಲಿ ಶಾಸಕರಾಗ್ಲಿ ಒಳ್ಳೆ ರೀತಿಯಲ್ಲಿ ಸೂಚನೆ ಕೊಡಬೇಕು. ವ್ಯಾಪಾರ APMC ಕಳಿಸುವಂತ ಸೂಚನೆಗಳು ಕೊಡಬೇಕು. ಇದು ಕೆಟ್ಟ ಪ್ರವೃತ್ತಿ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಮಾಡುವಂಥದ್ದು ರೈತರಿಗೆ ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ವ್ಯವಹಾರ ನಡೆಯೋದಿಲ್ಲ, ನೀವು ಕೂಡ ಇರಬೇಕು. ಆದ್ರೆ ರಸ್ತೆ ಇರೋದು ಸಾರ್ವಜನಿಕರ ಸಂಪರ್ಕಕ್ಕದು, ಫುಟ್ಪಾತ್ ಇರೋದು, APMC ಇರೋದು ತರಕಾರಿ ಮಾರಾಟ ಮಾಡೋದಕ್ಕೆ APMC ಇದೆ. ಅದಕ್ಕೆ ತಾವುಗಳು ಕೂಡ ದಯಮಾಡಿ ಇಲ್ಲಿ ಕೂಡ ನೀವು ಇದಕ್ಕೆ ಇವರ ಹೋರಾಟಗಾರರ ಜೊತೆಯಲ್ಲಿ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ನೀವು ಕೂಡ ನಮ್ಮ ಅಣ್ಣ ತಮ್ಮಂದಿರಿದ್ದಂಗೆ, ನಿಮ್ಮ ವಿರುದ್ಧವಾಗಲ್ಲ ನಾವು. ಇದು ರಸ್ತೆಗೆ
ಪೊಲೀಸ್ ಇಲಾಖೆ ಏನು ನಮ್ಮ ಮೇಲೆ ಜಗಳಕ್ಕೆ ಬಿಟ್ಟಿದ್ದೀರ ಅವ್ರನ್ನ, ವ್ಯಾಪಾರಸ್ಥರನ್ನ?
ಏನ್ ನಮ್ಮ
ಅಲ್ಲ, ಏನು ನಾವ್ ಏನಕ್ಕೆ ಇರೋದಿಲ್ಲ? ನಮ್ಮ ಮೇಲೆ ಜಗಳ ಮಾಡಕ?
APMC ಹೋಗ್ರಿ.
ಅಂದ್ರೆ ನಿಮ್ ಕುಮ್ಮಕ್ಕ?
ಯಾರ್ ಕೇಳ್ತಾರೆ ನಿಮ್ಮನ್ನ?
ನಿಮ್ ಕುಮ್ಮಕ್ಕ ನಮ್ಮ ಮೇಲೆ ಜಗಳ ಮಾಡೋದು?
ಸಾರ್ವಜನಿಕರ ರೋಡ್ ಇದು, ನಿಮ್ಮ ಅಪ್ಪಂದಲ್ಲ ಇದು, ಸಾರ್ವಜನಿಕರದು.
ಅವ್ರನ್ನ ಕಳ್ಸಿ ನಮ್ಮನ್ನ ನಮ್ಮ ಹತ್ರ
ರೈತರು ಚೆನ್ನೈಗೆ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ, ಹೈದರಾಬಾದ್ಗೆ ಹೋಗ್ತಾರೆ, ಅವ್ರು ಬೆಳೆ ಎತ್ಕೊಂಡು ಮಾರ್ಕೆಟ್ ಬರೋದಿಲ್ಲ. ಏನ್ ಮಾತು ಮಾತಾಡ್ತಾರೆ ನೀವು?
ಅವ್ರು ಬಂದು ನಮ್ಮ ಹತ್ರ ಏನ್ ಮಾತಾಡೋದು?
ಜಾಗ ಕೊಡ್ಬೇಕಾ? ಬನ್ನಿ, ನಮ್ ಸರ್ವೆ ನಂಬರ್ ಇದೆ, ಕೊಡ್ತೀನಿ. ಹೇಗಿದೆ ಇದೆ ನಿಮ್ಗೆ?
ಜಾಗ ಇಲ್ಲ ಅಂದ್ರೆ ಮುಚ್ಕೊಂಡು ಮನೆಯಲ್ಲಿರೋ APMC ಜಾಗ ಯಾಕಿಲ್ಲ?
ನಮ್ಮ ಮೇಲೆ ರೌಡಿಸಂ ಮಾಡಕ್ ಬಂದು, ಆ ರೌಡಿಸಂ ಎಲ್ಲ ನಮ್ಮ ಹತ್ರ ಬೇಡ.
ನಾವು ಹೋರಾಟ ಸಾವಧಾನವಾಗಿ ಮಾಡ್ತಾ ಇದೀವಿ. ನಮ್ಮನ್ನ ಹಂಗೆ ಬಿಡಿ.
ನಾವು ಶಾಂತಿಯುತ ಹೋರಾಟ.
ಯಾಕೆ ಸುಮ್ಮನೆ? ನಮ್ಗೇನಕ್ ಬೇಕು?
ನಾವೇನ್ ಗೂಂಡಾಯಿಸಮ್ ಅಲ್ಲ, ಯಾರು ಇಲ್ಲಿ ಗೂಂಡಾಗ್ಲಿಲ್ಲ ನಮ್ಮ ಹತ್ರ. ನಾವು ಪ್ರಗತಿಪರ ಸಂಘಟನೆಗಳು ಶಾಂತಿಯುತ ಹೋರಾಟ ಮಾಡ್ತೀವಿ. ನಮಗೆ ಮಾನ್ಯತೆ ಕೊಟ್ಟು ಈ ಮುಖ್ಯಾಧಿಕಾರಿಗಳು, ಪುರಸಭೆ ಮುಖ್ಯಾಧಿಕಾರಿಗಳು ತೆರವುಗೊಳಿಸಿ ಇನ್ನು ಮುಂದೆ ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ ಮಾಡ್ದಂಗೆ ಅವರು ಇವಾಗ ಬಂದು ಮಾತು ಕ್ರಮ ಕೈಗೊಂಡು ಅವ್ರಿಗೆ ನಮ್ಮ ಮಾತು ಕೊಟ್ಟರೆ ಮಾತ್ರ ಹೋರಾಟ ನಿಲ್ಲಿಸ್ತೀವಿ. ಇಲ್ದವ್ರು SP ಮತ್ತೆ ಜಿಲ್ಲಾಧಿಕಾರಿಗಳು ಬರೋವರೆಗೂ ನಾವು ಹೋರಾಟ ಕೈ ಬಿಡಲ್ಲ.
ತೊಂದರೆ ಯಾಕೆ ಮಾಡ್ತೀರಿ? ರಸ್ತೆನ ರಸ್ತೆ ಹೆಂಗ್ ಬಿಡ್ರಿ.
ಪ್ರತಿ ವರ್ಷ ಮಾಡ್ತಾನೆ ಇದೀವಿ, ಪ್ರತಿ ವರ್ಷ ಹೇಳ್ತಾ ಇದೀವಿ.
ಅವರು ನೋಡ್ರಿ, ಮಾಜಿ ಶಾಸಕರು, ಹಾಲಿ ಶಾಸಕರು ಏನು ಕೇಳ್ತಾರೆ ಅಂದ್ರೆ ಅವ್ರಿಗೆ ಮತ ಬೇಕು, ಅವರು ವಿಧಾನಸೌಧಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ ಅವ್ರು ಹೇಳ್ತಾರೆ.
ಅವ್ರೇನು ರಸ್ತೆ ಕೊಡಿ ಅಂತ ಹೇಳಿದಾರ?
ನಾವು ಜನಗಳಿಗೆ ಸೌಕರ್ಯ ಮಾಡೋದಿಕ್ಕೆ, ಜನ ಓಡಾಟ ಮಾಡೋದಿಕ್ಕೆ ಸುಭದ್ರವಾಗಿರ್ಲಿ ರಸ್ತೆ ಅಂತೇಳಿ, ಈ ರಸ್ತೆನ ಆಕ್ಸಿಡೆಂಟ್ ಆಗದಂಗೆ ಓಡಾಟ ಮಾಡಲಿ ಅಂತೇಳಿ ನಾವ್ ಹೇಳ್ತಾ ಇರೋದು.
ಅಧಿಕಾರಿಗಳು ಸಹ ಹೇಳಿದಾರಂತೆ.
ಅವರು ವಿಚಾರ ನಮಗ್ ಬೇಕಾಗಿಲ್ಲ. ಅವ್ರು ನಾವು ಇದು APMC ವರ್ಗಾವಣೆ ಆಗೋವರೆಗೂ ನಾವು ಕೈ ಬಿಡೋದಿಲ್ಲ. ಅವ್ರು ಹೇಳಿದ್ದಕ್ಕೆ ಮಾನ್ಯತೆ ಕೊಡೋಂಗಿಲ್ಲ ಇವತ್ತು. ಯಾಕಂತಂದ್ರೆ ಅವರೆಲ್ಲ ಇದ್ದಾರೆ. ಇವತ್ತು ಜನ ತೊಂದರೆ ಆದ್ರೆ ಆಕ್ಸಿಡೆಂಟ್ ಆಗಿ ಡಿವೈಡರ್ಗೆ ಬಿದ್ದು ಸತ್ತಿರೋರು ಯಾರು? ಜನ ಇಲ್ಲಿ ಪಬ್ಲಿಕ್. ಅವ್ರಿಗೆ ಯಾರು ಹಾಕ್ತಾರೆ ಅವ್ರ ಕುಟುಂಬಕ್ಕೆ? ಅವ್ರು ಮತ ಹಾಕ್ಸ್ಕೊಳಕ್ ಮಾತ್ರ ಅವ್ರು ಹೇಳ್ತಾರೆ ಅಷ್ಟೇ. ಅದು ನಮ್ಗೆ ಅವಶ್ಯಕತೆ ಇಲ್ಲ, ಅವ್ರ ಬಗ್ಗೆ ನಾವು ಮಾತಾಡೋದು ಇಲ್ಲ.
ಪುರಸಭಾಧಿಕಾರಿಗಳು ಪೊಲೀಸ್ ಇಲಾಖೆ ಕೂಡ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಅವರು ನಮ್ಮ ಹತ್ರ ಹೇಳಿ. ಇವಾಗ ಪುರಸಭೆ ಅಧಿಕಾರಿಗಳು, ಪೊಲೀಸ್ ಇಲಾಖೆಯವ್ರು ನಾವು ತೆರವುಗೊಳಿಸಲ್ಲ, ಶಾಸಕರು ಮಾಜಿ ಶಾಸಕರು ಹೇಳಿದ್ದಾರೆ ಅಂತ ಹೇಳಿ ಅದ್ರ ಬಗ್ಗೆ ಬೇರೆ ಕ್ರಮ ನಾವು ಮಾಡ್ತೀವಿ.
ಇಲ್ಲಿ ಬಂದು ನಮ್ಮ ಮುಂದ್ಗಡೆ ಹೇಳಿ ಬಿಡು.
ರೈಟಿಂಗ್ ಅಲ್ಲಿ ಕೊಡಕ್ಕೆ
ಈಗ ಪುರಸಭಾ ಅಧಿಕಾರಿಗಳು ಒಂದು ಆದೇಶ ಮಾಡ್ಲಿ, ಅವ್ರು ಇಲ್ಲೇ ಅಂಗಡಿ ಇಟ್ಕೊಳ್ಳೋದು ಒಂದು ಆದೇಶ ಮಾಡ್ಲಿ.
ರೈಟಿಂಗ್ ಅಲ್ಲಿ ಕೊಡಕ್ಕೆ ಹೇಳ ಅವ್ರನ್ನ.
ಆದೇಶದ ಮೇಲೆ ನಾವೇನ್ ಮಾಡ್ಬೇಕು
ಸರ್, ಈಗ
ಪುರಸಭೆ ಅವರು, ತಾಲೂಕು
ನಾವು ಮಾಡ್ತೀವಿ.
ಮಾಜಿ ಶಾಸಕರು ಹಾಲಿ ಶಾಸಕರು ಬಂದು ಇಲ್ಲಿ ಸಾರ್ವಜನಿಕ ಏನ್ ಹೇಳ್ತಾರೆ ಅವ್ರು
ಅಧಿಕಾರಿಗಳು ರೈಟಿಂಗ್ ಅಲ್ಲಿ ಕೊಡ್ಲಿ, ನಾವು ಕೊಟ್ಟಿದ್ದೀವಿ ಅಂತೇಳಿ.
ಸಾರ್ವಜನಿಕ ರಸ್ತೆಯಲ್ಲಿ ವ್ಯಾಪಾರ ಮಾಡ್ಕೊಂತ ಹೇಳ್ತಾರೆ ಮಾಜಿ ಶಾಸಕರು, ಶಾಸಕರು.
ಹೇಳಿ, ನಮ್ಮ ಮುಂದ್ಗಡೆ ಹೇಳಿ ಬಂದು. ಅವರು
ಅಧಿಕಾರ ಇದೆಯಾ? ಹೋಗ್ಲಿ, ಕಾನೂನು ಇದೆಯಾ ರಸ್ತೆಯಲ್ಲಿ ವ್ಯಾಪಾರ ಮಾಡ್ಬೇಕು ಅಂತ? ಯಾವ ಕಾನೂನಲ್ಲಿ?
ಶಾಸಕರಾಗಿ
ನಿಮ್ಮ ಗಮನಕ್ಕೂ, ನಿಮ್ಮ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೂ ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ನಮ್ಮ ಸಂಘಟನೆ ಕನ್ನಡ ರಕ್ಷಣಾ ವೇದಿಕೆಯವರು ಮೊನ್ನೆ ಕೊಟ್ಟಿದ್ದಾರೆ. ಇದಕ್ಕೆ ಮೊದಲು ಇಡೀ 3 ವರ್ಷಗಳಿಂದ ನಾವು ಸತತವಾಗಿ ಇವಾಗ ಏನು ಪುರಸಭೆ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಇವತ್ತು ಅವರು ಕೂಡ ಸ್ಥಳ ಕೊಡೋದಕ್ಕೆ ಎಲ್ಲ ಏರ್ಪಾಟು ಮಾಡಿದ್ದೀರಿ ನೀವು. ಆ ಜಾಗದಲ್ಲಿ ಇವ್ರು ಬರ್ಲಿಲ್ಲ ಅಂದ್ರೆ ಇವ್ರ ಉದ್ದೇಶ ಏನು? ಜನಕ್ಕೆ ತೊಂದರೆ ಮಾಡೋದೇ ಒಂದು ಉದ್ದೇಶನಾ? ಜನಗಳಿಗೆ ಈಗ ಇವ್ರ ಮನೆ ಹತ್ರ ವ್ಯಾಪಾರ ನಡೀಬೇಕಾ? ಈಗ ರೈತರು ಹಂಗೆ ಮಾಡಿದ್ರೆ ಅವ್ರ ಹೊಲದಲ್ಲಿ ವ್ಯಾಪಾರ ನಡಿಬೇಕಂದ್ರೆ ಇವ್ರು ಹೋಗಿ ತಗೊಂಡ್ ಬರ್ತಾರಾ?
ಹೋಗ್ತಾರಾ?
ಲೆಟರ್ ಬೇಕಾಗ್ಲಿ, ಇವಾಗ ಕಳ್ಸಿ, ಅವ್ರ ಜಾಗ ಕೊಡಿಸ್ತೀನಿ. ಕಳ್ಸಿ ಸರ್, ಇವಾಗೇ ಜಾಗ ಕೊಡಿಸ್ತೀವಿ. ನೀವೇನ್ ಲೆಟರ್ ಬರೆಯೋದು ಆ ಪ್ರೋಸೆಸ್ ಏನ್ ಬೇಕಾಗಿಲ್ಲ. ರೈತರಿಗೆ ಇರೋದಲ್ಲಿ ಕಳ್ಸಿ, ನೀವು ಅಲ್ಲಿ ವ್ಯಾಪಾರ ಮಾಡ್ಕೊಂಡ್ಲಿ.
ಇಲ್ಲಾಂದ್ರೆ ನೀವು ಒಂದು ಸೈಟ್ ಲೈಸೆನ್ಸ್ ಕೊಟ್ಟು ಇಲ್ಲೇ ವ್ಯಾಪಾರ ಮಾಡಿಸಿ, ನಿಮ್ಗೆ ಒಂದು ಆದೇಶ ಮಾಡಿಸ್ಬಿಡ್ರಿ.
ಸರ್, ತಮ್ಮ ಜವಾಬ್ದಾರಿ ತೆರವು ಮಾಡೋ ಜವಾಬ್ದಾರಿ ತಮ್ಮದಿದೆ. ತೆರವು ಮಾಡಿಸಿ ನಾಳೆಯಿಂದ ಇರಬಾರ್ದು.
ಮತ್ತೆ ಮಧ್ಯಾಹ್ನ ಮಾಡ್ತಾರೆ, ಮತ್ತೆ ಮಧ್ಯಾಹ್ನ ಮಾಡ್ತಾರೆ, ನಾಳೆ ಅಲ್ಲ, ಮತ್ತೆ ಮಧ್ಯಾಹ್ನ ಸಾಯಂಕಾಲ ಮಾಡ್ತಾರೆ.
ನೋಡ್ರಿ, ಅವ್ರು ನಮ್ಮ ಮೇಲೆ ಎಷ್ಟು ಬಿಡ್ತೀರಲ್ಲಪ್ಪ ನೀವು. ಆ ವ್ಯಾಪಾರಸ್ಥರು ಬಂದು ನಮ್ಮನ್ನ ಯಾಕೆ ಮಾತಾಡ್ಬೇಕು? ನೀವ್ ಎಷ್ಟು ವೀಕ್ ಇದ್ದೀರಲ್ಲಿ?
ಯಾಕೆ ಮಾತಾಡ್ತಾರೆ ಅವ್ರು ಇಲ್ಲಿ ಬಂದು?
ಸರ್, ನೀವೇ ವೀಕು, ನೀವೇ ವೀಕು.
ನಿಮಿಷ ನಿಮಿಷ ಸರ್, ಈಗ ವ್ಯಾಪಾರಸ್ಥರು ಹೇಳೋ ಪ್ರಕಾರ ನೀವೇ ಪರ್ಮಿಷನ್ ಕೊಟ್ಟು ವ್ಯಾಪಾರ ಮಾಡ್ತಿದ್ರಂತ ಅವಕಾಶ ಕೊಟ್ಟಿದ್ದೆ ಅಂತ ಹೇಳ್ತಿದ್ದಾರೆ
ಇರೋದೀಗ
ನಾವು ಪರ್ಮಿಷನ್ ಕೊಟ್ಟಿಲ್ಲ.
ಸರ್.
ಮತ್ತೆ
ನಾವು ಆಲ್ರೆಡಿ APMCಗೆ ಹೋಗಿ ಅಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಸರ್, ಅವ್ರಿಗೆ ಹೇಳಿ ಒಂದು ತಿಂಗಳ ಮುಂಚೆ ನಾವು ಹೇಳಿದ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ, ನಾವು ಹೋಗಾಗೀಗಲ್ಲ, ಅವರೇ ಕೊಟ್ಟಿರೋದು
3 ವರ್ಷದಿಂದ ಹೇಳ್ತಾನೆ
ನೀವ್ ಯಾಕೆ
ಅಂತ ಹೇಳ್ತಾ ಇದ್ದಾರೆ ಸರ್.
ಇದೀವಿ.
ಅವಕಾಶ ಕೊಡ್ಲಿಲ್ಲ ಆಗ?
ಯಾಕೆ ಇದು ಮಾಡ್ತೆ?
3 ವರ್ಷದಿಂದ ಹೇಳ್ತಾರೆ.
3 ವರ್ಷದಿಂದ ಹೇಳ್ತಾ ಇದೀವಿ. ಒಂದ್ ತಿಂಗಳು ಯಾಕೆ? 3 ವರ್ಷದಿಂದ ಹೇಳ್ತಾ ಇರೋದು. ಈ ವರ್ಷ ಬಿಟ್ಬಿಡಿ, ನಾಳೆ ವರ್ಷ ಹೋಗ್ತೀವಿ ಅಂತ ಅವರೇ ಹೇಳಿದ್ದಾರೆ ವ್ಯಾಪಾರಸ್ಥರು.
ಇಲ್ಲಿ ಅಧಿಕಾರಿಗಳದ್ದು ಏನಾಗಿದೆ ಸಮಸ್ಯೆ ಅಂದ್ರೆ, ಇವು ದಂಡಾಧಿಕಾರಿಗಳಿಗೆ ನಾವು ಮನವಿ ಕೊಡ್ತೀವಿ, ಒಂದು ಪುರಸಭೆ ಅಧಿಕಾರಿಗಳಿಗೆ ಕೊಡ್ತೀವಿ.
ಎಲ್ಲಿ
ಇವ್ರೇನು ಹೇಳ್ತಾರೆ ಅಂದ್ರೆ, ಇವರು APMC ಅವ್ರು ನಮ್ಗೆ ಸ್ಥಳಾಂತರ ಕೊಡಬೇಕು ಅಂತಾರೆ. ಅವರು ನಿಮ್ಗೆ ಲೆಟರ್ ಹಾಕಿದ್ದಾರೆ, ಅದು ಎಷ್ಟನೇ ತಾರೀಕು ಹಾಕಿದ್ದಾರೆ ಅಂತ ನಿಮಗೂ ಗೊತ್ತು. ಅದರಲ್ಲಿ ಅವರು ನಿಮ್ಗೆ ನೀವು ಅವ್ರಿಗೆ ಲೆಟರ್ ಹಾಕಿದಾಗ ಅವರು ನಿಮ್ಗೆ ಲೆಟರ್ ಹಾಕಿದ್ದಾರೆ.
ನಾವು ಲೆಟರ್ ಹಾಕೋದಲ್ಲ, ಈ ಗೌಡ್ರು ಹೇಳ್ತಾ ಇದ್ದಾರೆ ನೋಡಿ. ಅಲ್ಲ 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 ಸರ್, ಒಂದು ಸಾಮಾನ್ಯ ಸಭೆ ಕರಿಬೇಕು ಅವರು.
ನೀವು ಇದನ್ನ ಖಾಲಿ ಮಾಡ್ಸಕ್ ಆಗ್ತಾ ಇಲ್ಲ ನಿಮ್ ಕೈಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರುತ್ತೆ.
ಯಾಕೆ ಅಂದ್ರೆ ಇದು ಏನೋ ನಿಮ್ಗಿದೆ ಇಲ್ಲಿ, ನಿಮ್ಮ ಹಿಂದ್ಗಡೆ ಯಾರೋ ನಿಮ್ಮನ್ನ ಆಡಿಸ್ತಾ ಇರೋರು ಇದಾರೆ ಆಟ ಅದು.
ಯಾರು ಯಾರು ಆಡ್ಸೋದೇನಿಲ್ಲ. ಈಗ ಅವರು ಒಂದು ಸಭೆ ಕರಿಬೇಕು, ಇಂಥ ಜಾಗ ಕೊಟ್ಟಿದ್ದೀವಿ, ಬಂದು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಹೇಳ್ಬೇಕಷ್ಟೇ.
ಮತ್ತೆ ನಾವು ದಂಡಾಧಿಕಾರಿಗಳನ್ನು ಕೇಳಿದ್ರೆ ಇದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ ಅಂತಾರೆ. ಒಬ್ಬ ತಾಲೂಕು ತಹಸೀಲ್ದಾರ್ ಅವರು ಒಂದು MG ಪುರುಷ ಅಲ್ಲ,
ಸಭೆ ಕರೆಯಕ್ಕೆ ಯಾರು ಹೋಗೋದಿಲ್ಲಲ್ಲ ಇವರು.
ಹೋಗ್ತಾರೆ, ಯಾಕೆ ಹೋಗಲ್ಲ?
ಇಲ್ಲಿ ಮುಖ್ಯ ರಸ್ತೆ ಶ್ರೀನಿವಾಸಪುರದ ಒಂದು ಮುಖ್ಯ ರಸ್ತೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಇವಾಗ ನಡೀರಿ ಸರ್, ಇವಾಗ ನಾನೇ ಜಾಗ ಕೊಡಿಸ್ತೀನಿ, ನಡೀರಿ ಸರ್. ನಾವೇ
ಆಯ್ತು, ಈಗ ಎಲ್ಲ ಪರ್ಮಿಷನ್ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಈಗ APMC ಏನಿದೆಯೋ ಅಲ್ಲಿ ಹೋಗಿ ಮಾರಾಟ ಮಾಡ್ಕೊಳ್ಳಿ ಅಂತ ಹೇಳಿದೀವಿ. ಆಲ್ರೆಡಿ ಹೋಗ್ತಾ ಇದ್ದಾರೆ ಹೇಳಿದೀವಿ.
ಯಾರು?
APMC ಅಲ್ಲಿ ಹೋಗಿ ಮಾರಾಟ ಮಾಡ್ಕೊಳ್ಳಿ. ರೈತರು ಅಲ್ಲಿ APMC ತರಕಾರಿ ಮಾರ್ಕೆಟ್ ಅಂತ ಒಂದು ಜಾಗ ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ಮಾರಾಟ ಮಾಡ್ಕೊಳ್ಳಿ.
ಒಂದು ವೇಳೆ ನಾಳೆ ಬೆಳಗ್ಗೆ ಇವರು ವ್ಯಾಪಾರ ಮಾಡಿದ ಅದು.
ಸಿಬ್ಬಂದಿ ಇರ್ತಾರೆ, ಅವರ ಪೊಲೀಸ್ ಸಿಬ್ಬಂದಿ ಮತ್ತು ನಾವು ಅಲ್ಲಿ ಅವ್ರನ್ನ ತೆರವುಗೊಳಿಸ್ತೀವಿ.
ಕರ್ನಾಟಕ ಜನಪರ ವೇದಿಕೆ ಸುಮಾರು 3-4 ವರ್ಷಗಳಿಂದ ನಾವು ಈ ಅವರೆಕಾಯಿ MG ರಸ್ತೆಯಲ್ಲಿ ನಡೀತಕ್ಕಿರ್ತಕ್ಕಂಥ ಅವರೆಕಾಯಿ ವ್ಯವಹಾರವನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಕಾನೂನಾತ್ಮಕವಾಗಿ ಅಲ್ಲಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ನಾವು ಒಂದು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ವಿ. ಅವರು ಯಾವುದೇ ರೀತಿಯಾದಂಥ ಕ್ರಮ ಜರುಗಿಸದೇ ಇದ್ದ ಕಾರಣದಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅದೇ ರೀತಿ AC madam ಅವ್ರಿಗೂ ಮನವಿ ಮಾಡಿದ್ವಿ. ಅವರು ಸಹ ಇದ್ರ ಬಗ್ಗೆ ಗಮನ ಎಲ್ಲೋ ಸ್ವಲ್ಪ ಹರಿಸದೇ ಇರೋದನ್ನ ಕಾರಣ ಇವತ್ತು ಪ್ರಗತಿಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಸಂಘಟನೆಗಳ ವತಿಯಿಂದ ಎಲ್ಲ ಒಟ್ಟುಗೂಡಾಗಿ ನಾವು ಈ MG ರಸ್ತೆಯ ಹಳೆ ಮಾರುಕಟ್ಟೆಯಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯ ಭಾಗವಾಗಿ ಈ ನಮ್ಮ ಪುರಸಭೆ ಅಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಬಂದು ಇಲ್ಲಿ ನಾಳೆಯಿಂದ ಇಲ್ಲಿ ನಾವು ಮಾಡೋದಕ್ಕೆ ಬಿಡೋದಿಲ್ಲ, ನಾವು ಅವ್ರನ್ನ APMCಗೆ ಕಳಿಸ್ತೀವಿ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದರಿಂದ ನಾವು ಇವತ್ತು ಈ ಕಾಲಕ್ಕೆ ನಾವು ಇದನ್ನು ಈ ಪ್ರತಿಭಟನೆಯನ್ನು ನಿರ್ಮಿಸ್ತಾ ಇದ್ದೀವಿ. ಒಂದು ವೇಳೆ ಇದು ನಾಳೆಯಿಂದ ಏನಂತ ಮುಂದುವರಿದರೆ ಹೋರಾಟ ಮುಂದುವರಿತು, ಇನ್ನೂ ಹೆಚ್ಚು ಸಾವಿರಾರು ಸಂಖ್ಯೆಯ ಜನ ಬಂದು ಉಗ್ರವಾದ ಹೋರಾಟವನ್ನು ಬಹಳ ಉಗ್ರ ರೂಪದಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಮ ಪತ್ರಕರ್ತ ಹಾಗೂ ಮಾಧ್ಯಮ ಮಿತ್ರ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಕೂಡ ಈ ರೀತಿ ತೊಂದರೆ ಆಗೋದಿಲ್ಲ. ಜನಗಳಿಗೆ ಸರಾಗವಾಗಿ ಓಡಾಡೋದಕ್ಕೆ ಅವಕಾಶ ಇರ್ತದೆ. ಆದ್ದರಿಂದ ಇವತ್ತು ಪುರಸಭೆ ಶ್ರೀ ಮುಖ್ಯಾಧಿಕಾರಿಗಳು ಮತ್ತೆ ಪೊಲೀಸ್ ಇಲಾಖೆ ಇವತ್ತು ಮಾತು ಕೊಟ್ಟಿದ್ದಾರೆ ನಮಗೆ ಸಂಘಟನೆಗಳಿಗೆ. ಇವತ್ತಿಂದ ಇಲ್ಲಿ ವ್ಯಾಪಾರ ಮಾಡೋದಿಲ್ಲ, ಮಾಡಿದ್ರೆ ನಾವೇ ಜವಾಬ್ದಾರರು, ನಾವು ತೆರವುಗೊಳಿಸ್ತೀವಿ.